ಅಥವಾ ಹೇಗೆ?
ಇಲ್ಲ, ಕನಸಿತ್ತು ಅಂದರೆ ನಾನು ರಂಗಭೂಮಿಲಿ ಕೆಲಸ ಮಾಡ್ತಾ ನಮ್ಮ ರಂಗಭೂಮಿ ಸಹ ಕಲಾವಿದರು ಸುಮಾರು ಜನ ಇದನ್ನೇ ಆಗಿದ್ದಾರೆ. ಅವಾಗ ನನಗೆ ಅದ್ರ ಬಗ್ಗೆ ತಿಳಿಯಿತು. ಅವಾಗ ನನಗೂ ಆಗಬೇಕು ಅನ್ನೋದೊಂದು ಇತ್ತು. ಅದು ಈ ಲವ್ ಮ್ಯಾರೇಜ್ ಆದ್ದರಿಂದ ನನಗೆ ಅದರಲ್ಲಿ ಇನ್ನೂ ಇಂಟ್ರೆಸ್ಟ್ ಇದೆ. ಈಗ ಅರೇಂಜ್ ಮ್ಯಾರೇಜ್ ಆಗಿದ್ದರೆ ನಾನು ಆಗ ಆಗ್ತಿದ್ನೇನೋ, ಬಟ್ ಇದಾಗಿದ್ರೆ ನನಗೆಲ್ಲ ಎಲ್ಲದಕ್ಕೂ ಹೊಂದಿಕೆ ಆಗೋ ಥರ ಇತ್ತು. ಅದಕ್ಕೋಸ್ಕರ ನಾನು ಇದೇ ಆಗೋಣ ಅಂತ ನಾನು ಇವ್ರಿಗೂ ಹೇಳಿದೆ.
ಹಾ, ಅಂದ್ರೆ
ಇವರು ಇದರಲ್ಲೂ ಇತ್ತು ಅದೇ, ಅದು ಅಲ್ಲಿಗೆಲ್ಲ ಎಲ್ಲದೂ ಹೊಂದಿಕೆ ಆಯಿತು.
ಮನೆಯವ್ರ ಸಪೋರ್ಟ್ ಎಷ್ಟು ಮಟ್ಟಿಗೆ ಸಿಕ್ತು ಮ್ಯಾಮ್? ಯಾಕಂದ್ರೆ ಗಣ್ಯರೆಲ್ಲ ತುಂಬಾ ಜನ ಬಂದಿದ್ದಾರೆ, ನಾರಾಯಣ್ ಗೌಡ್ರು ಇರಲಿ, ಮತ್ತೆ ಇಂಡಸ್ಟ್ರಿ ಅವರಿದ್ದಾರೆ, ನಿಮ್ಮದೇ ಫೀಲ್ಡ್ನ ಸಂಗೀತಗಾರರಿದ್ದಾರೆ.
ಹ್ಮ್ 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 ಹ್ಮ್
ಸೊ ಮನೆಯವ್ರ ಫಸ್ಟ್ ಸಪೋರ್ಟು, ಆಮೇಲೆ then ಆತ್ಮೀಯರು ಮತ್ತೆ ಸಂಬಂಧಿಕರು.
ಹಾ, ಅಂದ್ರೆ ಅವ್ರು ಫಸ್ಟು ಇವ್ರು ಸೆಕೆಂಡು ಅಂತ ಅಲ್ಲ. ನಮಗೇನಿತ್ತು ಅಂದ್ರೆ ಎಲ್ಲರಿಗೂ ಒಪ್ಪಿಸಿನೇ ಆಗ್ಬೇಕು ಮದ್ವೆ ಅನ್ನೋದಿತ್ತು. ಹಾಗಾಗಿ ಒಪ್ಸಕ್ ಸ್ವಲ್ಪ ಸಮಯ ಬೇಕಾಯ್ತು. ಆ, ಸ್ವಲ್ಪ ಅಲ್ಲ, ಜಾಸ್ತಿನೇ ಸಮಯ ಬೇಕಾಯ್ತು. ಸೊ ತುಂಬಾ ಟೈಮ್ ಅಲ್ಲಿ ತಗೊಂಡ್ವಿ. ಬಟ್ ಕೊನೆ ಅವರ ಒಪ್ಪಿಗೆ ಇಲ್ಲದೆ ನಾವು ಇದನ್ನ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿತ್ತು. ಆ ನಿರ್ಧಾರಕ್ಕಂತೂ ನಾವು ಖಂಡಿತ ಯಾವಾಗಲೂ ನಮಗೆ ಗೊತ್ತಿತ್ತು. ಸೊ ಮನೆಯಲ್ಲಿ ಮಾತಾಡಿ ಅವರು ಒಪ್ಕೊಂಡ್ಮೇಲೆ, ಅಂದ್ರೆ ಅವರು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ, ಸಮಾಜದ ಮಧ್ಯೆ ಬದುಕೋರು. ಈಗ ನಾವ್ ಹೇಗೆ ಯೋಚನೆ ಮಾಡ್ತೀವಂತ ಎಲ್ಲರೂ ಹಾಗೆ ಯೋಚನೆ ಮಾಡಲ್ಲ. ಅದನ್ನೆಲ್ಲ ಅವ್ರು ಯೋಚನೆ ಮಾಡಿ ಟೈಮ್ ತಗೊಂಡು ಕೊನೆಗೆ ನಮ್ಮ ಮಕ್ಕಳು ಸಂತೋಷವಾಗಿದ್ರೆ ಅವ್ರ ಜೊತೆ ನಾವು ನಿಲ್ಬೇಕು ಅನ್ನೋ ಒಂದು ನಿರ್ಧಾರವನ್ನ ನಮ್ಮ ಇಬ್ರು ಫ್ಯಾಮಿಲಿನೂ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಬಹಳ ಖುಷಿ ಇದೆ.
ಸರ್, ಯಾವುದಾದ್ರೂ ಒಂದು ಗುಣ ಇಷ್ಟ ಅಂದ್ರೆ ಅವ್ರನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಲೈಫ್ಗೆ ಯಾವ ಗುಣ ಇಷ್ಟ ಆಯ್ತು ಸುಹಾನ ಅವರಲ್ಲಿ?
ಅದು ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗೋದಿಲ್ಲ, ಆದರೆ ನಾನು ನಂಬಿರೋದು ಪ್ರೀತಿಯೇ ದೇವರು ಅಂತ. ನಾನು ಎಲ್ಲ ಧರ್ಮನೂ ಗೌರವ ಮಾಡ್ತೀನಿ, ಪ್ರೀತಿಯೇ ದೇವರು ಅಂತ. ಹಾಗೆ ನನ್ನಲ್ಲಿರೋ ಕಲ್ಮಶಗಳನ್ನು ತೊಳ್ಕೊಳ್ಳೋದಕ್ಕೆ ದೇವ್ರ ರೂಪದಲ್ಲಿ ಬಂದಿರೋ ಪ್ರೀತಿ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಮಾತ್ರ ಹೇಳ್ತೀನಿ.
ಮ್ಯಾಮ್, ನೀವು
ಒಂದು ನಿಮಿಷ.
ನೀವೇನು ಹೇಳ್ತೀರಿ?
ಓಕೆ, ಇಲ್ಲ, ಅಂದ್ರೆ ಆಲ್ಮೋಸ್ಟ್ ಎಲ್ಲ ಗುಣಗಳು ಇಷ್ಟ. ಒಂದು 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 ಅಂತ ಹೇಳಕ್ಕಾಗಲ್ಲ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಿಷ್ಟು ಗುಣಗಳು ಇಷ್ಟ ಆಗತ್ತೆ, ಒಂದಿಷ್ಟು ಗುಣಗಳು ಇಷ್ಟ ಆಗಲ್ಲ, ಕಾಮನ್ ಆಗಿರುತ್ತೆ. ಬಟ್ ಇವರಲ್ಲಿ ಬಹಳಷ್ಟು ಗುಣಗಳಿಷ್ಟ. It's very kind, ಮತ್ತೆ ತುಂಬಾ ಅಂದ್ರೆ ಫಸ್ಟ್ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾರೆ ತಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಮುಂಚೆ. ಹಾಗೆ ಮತ್ತೆ ಅವರು ಬೇರೆಯವ್ರ ಭಾವನೆಗಳಿಗೆ ತುಂಬಾ ಬೆಲೆ ಕೊಡ್ತಾರೆ. ಆ್ಯಂಡ್ ಅದೆಲ್ಲ ನಂಗೆ ಬಹಳ ಇಷ್ಟ ಆಯಿತು. ಅಂದರೆ ಇವಾಗ ಟೂ ಡಿಫ್ರೆಂಟ್ ಬಿಲೀಫ್ಸ್ ಒಟ್ಟಿಗೆ ಇರುವಾಗ ಅದನ್ನು ಎರಡು ಕಡೆಯಿಂದ ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯವಾಗಿದೆ. ಸೊ ಅದೊಂದು ನಂಬಿಕೆ ನನ್ಗೆ ಅವರಿಂದ ಬಂತು. That is what I like ಅವರಲ್ಲಿ ಜಾಸ್ತಿ.
ನನ್ನ ಲಾಸ್ಟ್ ಪ್ರಶ್ನೆ ಅಂದ್ರೆ, ಪ್ರಪೋಸ್ ಅಂತ ಬಂದಾಗ ಫಸ್ಟ್ ಯಾರು ಮಾಡಿದ್ದು ಇಬ್ರುಗಳ ಪೈಕಿ?
ನಾನೇ ಮಾಡಿ
ಎಷ್ಟು ವರ್ಷ ಆಗಿದೆ ಸರ್ ಆ ಪ್ರೀತಿಗೆ?
ಅದೇ ಹೇಳಿ, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟು ಎರಡು ಸಾವಿರದ ಎಂಟರಲ್ಲಿ ನಾನು ಫಸ್ಟು ಕಾಂಟ್ಯಾಕ್ಟ್ ಮಾಡಿರೋದು.
ಓಕೆ.
ಅಲ್ಲಿಂದ ಅದು ಹಾಗೆ ನಡೀತಾ ಬಂದಿದೆ. ಅದು ಕರೆಕ್ಟಾಗಿ ಇಯರ್ ಗೊತ್ತಿಲ್ಲ.
ಅಂದರೆ ಅವರು ಫಸ್ಟು ಪ್ರೇಮ ನಿವೇದನೆ ಮಾಡಿ, ಆಮೇಲೆ ನಾನು ಭಾಳಷ್ಟು ವರ್ಷಗಳನ್ನು ತಗೊಂಡು ಯೋಚನೆ ಮಾಡಿ ಮತ್ತೆ ನಾನು ಅಂದರೆ ಹೆಚ್ಚು ಕಮ್ಮಿ ಒಂದು ಐದು ವರ್ಷ ನಾನು ಅವ್ರಿಗೆ ಕಾಯಿಸಿದ್ದೀನಿ, ಅವ್ರು ಕಾದಿದ್ದಾರೆ.
ಮಾಡಿದ್ವಿ, ಅದು ರಿಜೆಕ್ಟ್ ಆಯಿತು.
ಸೊ
ನಿಮ್ಮ ಜರ್ನಿಗೆ ಅಥವಾ ನಿಮ್ಮ ಪ್ರೊಫೆಷನ್ಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿತಿನ್ ಅಂತ?
ತುಂಬ ತುಂಬಾನೇ, ಅಂದರೆ ತುಂಬ ಜಾಸ್ತಿ ಸಪೋರ್ಟ್ ನನಗೆ ಇವ್ರ ಕಡೆಯಿಂದನೇ ಸಿಗೋದು. ಇನ್ನು ನಾನು ಏನಿದ್ದೀನಿ ಇವತ್ತು ಆಸ್ ಅ ಪರ್ಸನ್, ಅದರಲ್ಲಿ ಇವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಸೊ ಆಬ್ವಿಯಸ್ಲಿ ತುಂಬ ಎನ್ಕರೇಜ್ ಮಾಡ್ತಾರೆ ಪ್ರತಿಯೊಂದು ವಿಚಾರಕ್ಕೂ.
ಇಬ್ಬರಿಗೆ ಕಂಪೇರ್ ಮಾಡಿ ನೋಡಿದಾಗ ತುಂಬ ಎಮೋಷನ್ ಅಂತ ಬಂದಾಗ ಫಸ್ಟ್ ನೀವೇ ಅಂತ ನನ್ಗೆ ಅನಿಸ್ತು. ಇವತ್ತಿನ ದಿನಗಳಲ್ಲಿ ನಾನು ನೋಡ್ ನೋಡಿದಾಗ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಿಮ್ಗೆ ಕೇರ್ ಮಾಡ್ತಾಯಿದ್ರು.
ಹ್ಞೂ
ನೀವು ಅಳೋ ಸೀನ್ಗಳೆಲ್ಲ ಬಂದಾಗ ಅವ್ರ ಪಕ್ಕದಲ್ಲೇ ಇದ್ದು ಸಮಾಧಾನ ಮಾಡ್ತಾಯಿದ್ರು. ಆ ವಿಚಾರಕ್ಕೆ ನಿತಿನ್ ಅವರೇ ಎಮೋಷನ್ ಅಲ್ಲ ತುಂಬ ಅಂತ ಅನ್ನಿಸ್ತು. ಅಫ್ಕೋರ್ಸ್ ನೀವು ನೀಲ್ ಡೌನ್ ಆದಾಗ ಅಥವಾ ಬ್ರೇಕ್ ಡೌನ್ ಆದಾಗ ತುಂಬ ಸಪೋರ್ಟಿವ್ ಆಗಿರ್ತಾರೆ ಅಂತ ನನ್ಗೆ ಅನಿಸುತ್ತೆ. ಸೊ ಏನು ಹೇಳ್ತೀರಿ?
ನಾನು ಆಬ್ವಿಯಸ್ಲಿ ಅದೇ ಹೇಳಿದ್ನಲ್ಲ, ಅದೆಲ್ಲ ಅಬ್ಸರ್ವ್ ಮಾಡಿನೇ ಇವತ್ತು ಮದುವೆ ಅನ್ನೋ ಒಂದು ಘಟ್ಟಕ್ಕೆ ಬಂದು ನಿಂತ್ಕೊಂಡಿರೋದು. ಸೊ ಹೌದು, ಅಂದರೆ ಇಬ್ಬರೂ ಎಮೋಷನಲ್ಲೇನೆ. ನಾನು ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ತೀನಿ, ಅವ್ರು ಮಾಡಲ್ಲ.
ಓಕೆ ಓಕೆ ನೆಕ್ಸ್ಟ್ ಜರ್ನಿ ಹೇಗಿರುತ್ತೆ ಮ್ಯಾಮ್ ನಿಮ್ಮ ಸಿಂಗಿಂಗ್ ಪಯಣ? ಯಾವುದಾದ್ರು ಸಿನಿಮಾಗೆ ಆಡ್ತಿದ್ದೀರಿ ಅಟ್ ಪ್ರೆಸೆಂಟ್ ಪ್ರೆಸೆಂಟು?
ಅಂದರೆ ಸಂಗೀತ ಪಯಣ ಇವಾಗ ಹೇಗೆ ನಡೀತಾ ಇದೆ, ಮುಂದೆ ಕೂಡ ಹಾಗೆ ನಡೆಯುತ್ತೆ. ಇದರಿಂದ ಏನೋ ಬದಲಾಗತ್ತೆ ಅಥವಾ ಏನೋ ಬೇರೆದು ಅಂತ ಏನಿಲ್ಲ. ಮುಂಚೆ ಹೇಗಿದ್ದೆ ಕಾರ್ಯಕ್ರಮಗಳು, ರೆಕಾರ್ಡಿಂಗ್ಸ್, ಮುಂದೆ ಕೂಡ ಹಾಗೇನೆ ನಡೆಯುತ್ತೆ. ವಿತ್ ಇವ್ರ ಇವ್ರ ಸಪೋರ್ಟ್ ಇನ್ನೂ ಜಾಸ್ತಿ ಆಗತ್ತಲ್ವ, ಸೊ ಇನ್ನೂ ಸ್ವಲ್ಪ ಬ್ರೈಟ್ ಆಗಿದೆ ಆ ಕಡೆ ನನ್ನ ದಾರಿ ಅಂತ ಅನ್ಕೊಂತೀನಿ.
ನಿತಿನ್ ಅವರೇ, ಹೇಗೆ ನೋಡ್ಕೋಬೇಕು ಅಂತ ಡಿಸೈಡ್ ಆಗಿದ್ರಿ ನಮ್ಮ ಹುಡುಗಿನ?
ಈಗ ಹೇಗಿದ್ದೀವಿ ಹಾಗೆ ಇರ್ತೀವಿ. Okay.
Thank
Thank you so much ma'am.
Ma'am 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 ಕೊನೆಯದಾಗಿ ಒಂದು ನಿತಿನ್ ಅವ್ರಿಗೋಸ್ಕರ ಒಂದು ಹಾಡು ಡೆಡಿಕೇಟ್ ಮಾಡೋದಾದ್ರೆ ಒಂದು ಹಾಡು ಯಾವ್ದು?
you, thank you.